ಸರ್ಕಾರರೈತರುಬೆಳೆದಬೆಳೆಗೆಬೆಂಬಲಬೆಲೆನಿಗದಿಪಡಿಸಬೇಕುತಾಲೂಕುಅಧ್ಯಕ್ಷಚನ್ನಪ್ಪಷಣ್ಮುಖಅವರುಸರ್ಕಾರಕ್ಕೆಒತ್ತಾಯಿಸಿದ್ದಾರೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸಾಯಿಬಾಬಾ ಮಂದಿರದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷ ಚನ್ನಪ್ಪ ಷಣ್ಮುಖ ಅವರು ರೈತರು ಬೆಳೆದ ಎಲ್ಲ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. Veeranna Hadpad, NKS TV4 news, Lakshmeshwar.
ಇವತ್ತು ನಾವು ಏನ್ ಕೇಳ್ತಪ್ಪ ಅಂತಂದ್ರೆ, ರೈತರ ಇನ್ನು ನಿಖರವಾದಂತ ಒಂದು ಆ ಎಲ್ಲಾ ಬೆಳೆಗಳಿಗೆ ಒಂದು MSP ಬರ್ಬೇಕಾಗಿದೆ. MSP ಅಂತಂದ್ರೆ ಮಾತ್ರ ಇವತ್ತು ನಾವು ಆ ಒಂದು ಬೆಳೆ ಬಿದ್ದ ಕಾರಣ ಅವತ್ತು MSP ಅದಕ್ಕೆ ನಮ್ಗೆ ಏನಾದ್ರೂ ಆಗತ್ತೆ. ಇವತ್ತು ಶೇಂಗಾ ಬೆಳೆ ಇದನ್ನ ಬಿದ್ದಿದೆ. ಇವತ್ತು MSP ಬೇಗನೆ ಚಾಲು ಮಾಡಿ ಅಂತ ನಮ್ಮ DC letter ಮಾಡಿದ್ರೆ ಇದು ತ್ವರಿತಗತಿ ಆಗ್ಬೇಕು. ಅಂದ್ರೆ ರೈತ ಅವ್ರ ಧಾನ್ಯ ಒಂದು ಇರ್ತಕ್ಕಂಥ ಸಂಗ್ರಹ ಮಾಡಲು ಅವ್ರ ಶಕ್ತಿ ಇಲ್ಲ. ಹೀಗಾಗಿ ನೀವು ಯಾವುದೋ ಒಂದು ಇವತ್ತು ನಮ್ಗೆ ಎಲ್ಲೋ ಕೆಲವೊಂದು MSP ಜಾರಿಗೆ ಬರ್ತಾ ಇಲ್ಲ. ಇವೆಲ್ಲವೂ MSP ಬಂದಾಗ ಮಾತ್ರ ರೈತರಿಗೆ ಒಂದು ಒಳ್ಳೆಯ ಒಂದು ಅವನ ಬೆಲೆ, ಅವನ ಇರ್ತಕ್ಕಂಥ ಮಾಲಿನ ಬೆಲೆ ಅನ್ನೋದನ್ನ ನಿಖರ ತಾನೇ ಹೇಳ್ಬೋದು ಅಂತ ಈ ಒಂದು ನಮ್ಮ ರೈತ ದಿನಾಚರಣೆಗೆ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತೇವೆ ಸರ್.